Good morning childrens.
Good morning, teacher.
ಇವಾಗ ನಾವು ಗಣಿತದ ಮಗ್ಗಿಗಳನ್ನ ಕಲಿಯೋಣ. ಎಲ್ಲಿಂದ ಅಂದ್ರ 1ರಿಂದ 99ರವರೆಗೆ. ಇವಾಗ ನಮ್ಗೆ 1ರಿಂದ 99ರವರೆಗೆ ಮಗ್ಗಿ ಬರಂಗಿಲ್ಲ. ಹಂಗಾಗಿ ನಾವು ಈ ಸದ್ಯಕ್ಕೆ ಈಗ ಒಂದು 15ರ ಮಗ್ಗಿ, 18ರ ಮಗ್ಗಿ, 92ರ ಮಗ್ಗಿ, 85ರ ಮಗ್ಗಿ ಇವು ಕಲಿಬೇಕಂತಂದ್ರ ಬಾಯಾಟ್ ಮಾಡೋಕ್ಕಾಗಲ್ಲ. ಆ ಟೈಮಲ್ಲಿ ಅಥವಾ ಆ ಸಮಯದಲ್ಲಿ ನಾವು ಏನು ಮಾಡ್ಬೇಕು ಅಂತಂದ್ರ ಮಗ್ಗಿಗಳನ್ನ ಗುಣಿಸಿ ಬರೆಯೋದು ಅಥವಾ ಸಂಕಲನ ಮಾಡಿ ಬರಿಬೇಕು. ಇವಾಗ ನಾವು ನಮಗೆ ಇವಾಗ ಸದ್ಯಕ್ಕೆ 1ರಿಂದ 10ರ ತನ ಮಗ್ಗಿಗಳು ಬಂದ್ರೆ ಸಾಕು. ಎಷ್ಟು ಬರಬೇಕು? 1ರಿಂದ 10ರವರೆಗೆ ಮಗ್ಗಿಗಳು ಬಂದು ಅಂದ್ರ ನಮಗ 99ರವರೆಗೆ ತಾನೇ ಮಗ್ಗಿಗಳು ಬರ್ತಾವ.
ಒಂದರಿಂದ
ಅಂದ್ರ ನಾವು ಕಲಿಬೇಕಾಗಿದ್ದು ಎಷ್ಟು ಅಂತಂದ್ರ 1ರಿಂದ 10ರವರೆಗೆ ಬಂದ್ರೆ ಸಾಕು. ಅಲ್ಲಿಂದ 11ರಿಂದ 99ರವರೆಗೆ ನಾವು ಹೆಂಗೆ ಕಲಿಬೇಕು ಮಗ್ಗಿಗಳನ್ನ ಅನ್ನೋದು ಈ ಸದ್ಯಕ್ಕೆ ನೋಡೋಣ. ಇವಾಗ ನಿಮಗ 1ರಿಂದ 10ರ ತನ ಬರ್ತಾವ. 10ರ ಮೇಲೆ ಇರುವಂತಹ 10ರ ಮೇಲೆ 11ರಿಂದ 99ರವರೆಗೆ ಒಂದು ಮಗ್ಗಿಗಳನ್ನ ಹೇಳ್ರಿ. ಯಾವ್ದು ಹೇಳ್ತೀರಿ?
85.
ಯಾವ್ದು ಮಗ್ಗಿ?
85.
85ರ ಮಗ್ಗಿ ನಮಗ್ ಬರಂಗಿಲ್ಲ. ಆ ಟೈಮಲ್ಲಿ ನಾವ್ ಹೆಂಗ್ ಕಲಿಬೇಕು ಅಂತಂದ್ರ ಇದು ಎಷ್ಟದ?
85.
85ರ ಮಗ್ಗಿ ಅದ. 85ರ ಮಗ್ಗಿ ನಮಗ್ ಬಾಯಟ್ ಮಾಡಕ್ ಬರಲ್ಲ. ಆ ಟೈಮಲ್ಲಿ ನಾವ್ ಏನ್ ಮಾಡ್ಬೇಕು? ಎರಡನ್ನ ಡಿವೈಡ್ ಮಾಡ್ಕೋಬೇಕು. ಎಷ್ಟಾತ್ ಈಗ? 8 ಮತ್ತು 5 ಆಯ್ತು.
5.
ಇವಾಗ ಯಾವ ಮಗ್ಗಿಗಳು ಬರಿಬೇಕು ನಾವಿಲ್ಲಿ? 8ರ ಮಗ್ಗಿಗಳನ್ನ ಬರಿಬೇಕು.
ಎಂಟರ ಮಗ್ಗಿ.
8 ಹೇಳ್ರಿ ಮಗ್ಗಿ ನೋಡೋಣ. ನಿಧಾನ ನಿಧಾನ ಬರೀ ಟೈಮಲ್ಲಿ ಯಾವ ಸಂಖ್ಯೆಗಳನ್ನ ಬರ್ತೋ ಆ ಸಮಯದಲ್ಲಿ ನಿಧಾನಕ್ಕೆ ಹೇಳ್ರಿ. 8 4 32.
8 8 64, 8 9 72, 8 10 80.
ಯಾವ ಮಗ್ಗಿಗಳು ಮುಗಿದು ಈಗ ಇಲ್ಲಿ 8ರ ಮಗ್ಗಿಗಳನ್ನ ಮುಗಿದು. ಸದ್ಯಕ್ಕೆ ಮತ್ತೆ ಈಗ ಯಾವ ಮಗ್ಗಿಗಳು ಬರಿಬೇಕಾಗ್ಯದ ನಾವು?
5.
5ರ ಮಗ್ಗಿಯನ್ನ ಬರಿಬೇಕಾಗ್ಯದ. 5ರ ಮಗ್ಗಿ ಹೇಳ್ರಿ.
5 1 5, 5 2 10, 5 3 15, 5 4 20, 5 5 25, 5 6 30, 5 7 35, 5 8 40, 5 9 45, 5 10 50.
ಇವಾಗ ಏನ್ ಬಂದು ನಾಲ್ಕು ನಾಲ್ಕು ಸಂಖ್ಯೆಗಳು ಬಂದು. ಮೇಲೆ ಹೆಡ್ಲೈನ್ ಎಷ್ಟು ಬಂತು? 2 ಸಂಖ್ಯೆಗಳು ಅಷ್ಟೇ ಬಂತು. ಇವಾಗ 4 ಸಂಖ್ಯೆಗಳು ಬಂದು. 4 ಸಂಖ್ಯೆಗಳು ಬಂದಾಗ ನಾವ್ ಏನ್ ಮಾಡ್ಬೇಕು ಅಂತಂದ್ರ ಇವಾಗ ನಾವು ಮಗ್ಗಿಗಳನ್ನ ಪೂರ್ಣಗೊಳಿಸ್ಬೇಕಾಗದ. ಯಾವ ಮಗ್ಗಿಗಳು?
85.
85. ಇವಾಗ ಎಷ್ಟು ಡಿಜಿಟ್ ಅದಾವ ಇಲ್ಲಿ? ಎಷ್ಟು ಸಂಖ್ಯೆಗಳದಾವ ಇಲ್ಲಿ?
2.
2 ಸಂಖ್ಯೆಗಳಿದ್ದಾಗ ನಾವು 2 ಸಂಖ್ಯೆಯನ್ನೇ ಇಟ್ಕೋಬೇಕು. ಎಷ್ಟದ ಇಲ್ಲಿ? 2 ಸಂಖ್ಯೆನೇ ಇಟ್ಕೋಬೇಕು. 85ಕ್ಕ 85 ಇಟ್ಕೊಂಡಿವಿ. ಈಗ 85 ಎರಡಲ್ಲಿ ಎಷ್ಟು ಬರಿಬೇಕು ಅಂತ ಅಂದಾಗ ಮಧ್ಯದಲ್ಲಿ ಎಷ್ಟದ ಸಂಖ್ಯೆಗಳು ಇವು?
6 1.
ಎಷ್ಟು ಸಂಖ್ಯೆಗಳದಾವ ಇವು?
2.
2 ಸಂಖ್ಯೆಗಳದಾವ. ಈ ಕೊನೆ ಮೊದಲನೇ ಸಂಖ್ಯೆ ಮತ್ತು ಈ ಕೊನೆಯ ಸಂಖ್ಯೆಗಳನ್ನ ಹಂಗೆ ಇಟ್ಕೋಬೇಕು. ಅಂದ್ರ ಒಂದಕ್ಕ 1, 6 ಪ್ಲಸ್ 1 7, 2, ಇದು ಕೊನೆಯ ಸಂಖ್ಯೆ ಎಷ್ಟದ?
1. 7. 0.
0. ಈ ಕೊನೆಯ ಸಂಖ್ಯೆ ಅಷ್ಟೇ ಇಟ್ಕೋಬೇಕು. ಈಗ ಎರಡಕ್ಕ 4 ಪ್ಲಸ್ 1 ಐದು, ಐದಕ್ಕ ಐದು, ಮೂರಕ್ಕ 2 ಪ್ಲಸ್ 2 ಇದು ಸೊನ್ನೆಕ್ಕ
2. 5. 5. 3. 4. 0.
ನಾಲ್ಕಕ್ಕ
4.
0 ಪ್ಲಸ್ 2
2.
ಐದಕ್ಕ ಐದು. ಮಧ್ಯದ ಎರಡು ಸಂಖ್ಯೆಗಳನ್ನ ಕೂಡಿಸ್ಕೊಂಡು ಬರೋದು, ಕೊನೆಯ ಮತ್ತು ಮೊದಲ ಸಂಖ್ಯೆಗಳನ್ನ ಹಂಗೆ ಇಟ್ಕೊಂಡು ಬರೋದು. ನಾಲ್ಕಕ್ಕ 8 3 11, ಸೊನ್ನೆಕ್ಕ 0.
4. 11. 0.
ಇವಾಗ ನಮಗೆ ಇಷ್ಟೊತ್ತು ಏನಾಗಿತ್ತು ಅಂತಂದ್ರ 3 ಸಂಖ್ಯೆಗಳು ಬಂದಿದ್ವು, 3 ಡಿಜಿಟ್ಗಳನ್ನ ಬಂದಿದ್ವು. ಇವಾಗ ಇಲ್ಲಿ ಎಷ್ಟು ಬತ್ತಿಲ್ಲಿ?
100.
ಎಷ್ಟು ಬತ್ತಿಲ್ಲಿ?
410.
4 ಸಂಖ್ಯೆಗಳು ಬಂದು. ಇಲ್ಲಿ 4 ಸಂಖ್ಯೆಗಳು ಬಂದಾಗ ಯಾವ ರೀತಿ ಮಾಡ್ಕೋಬೇಕಂತಂದ್ರ 4 ಪ್ಲಸ್ 1 ಅಂದ್ರ 4. ಈ ಮೊದಲ ಸಂಖ್ಯೆಗಳು ಎರಡು ಸಂಖ್ಯೆಗಳು ಏನ್ ಮಾಡ್ಬೇಕು? ಕೂಡಿಸ್ಬೇಕು. ಇಲ್ಲಿ ಏನ್ ಮಾಡಿದ್ವಿ?
ಕೂಡಿಸ್ಕೋಬೇಕು.
ಮಧ್ಯದ ಸಂಖ್ಯೆಗಳನ್ನ ಕೂಡಿಸ್ಕೊಂಡಿವಿ. ಇವು ಮಗ್ಗಿಗಳನ್ನ ಮಾಡಿದಾಗ ಇಲ್ಲಿ 4 ಸಂಖ್ಯೆಗಳು ಬಂದಾಗ ನಾವ್ ಏನ್ ಮಾಡ್ಬೇಕಂತಂದ್ರ ಮೊದಲ ಎರಡು ಸಂಖ್ಯೆಗಳನ್ನ ಕೂಡಿಸ್ಬೇಕು. 4 ಪ್ಲಸ್ 1 ಎಷ್ಟಾಗ್ತದ?
5.
5. ಒಂದಕ್ಕ 1, 0 0.
1. 0.
ಗೊತ್ತಾಯ್ತಾ? 4 ಸಂಖ್ಯೆಗಳು ಬಂದಾಗ ಯಾವ್ದು ಮಾಡ್ಬೇಕಂತ. ಮೊದಲ ಸಂಖ್ಯೆಗಳು ಮಗ್ಗಿಗಳನ್ನು ಬರೆಯುವಾಗ ಮಧ್ಯದ ಸಂಖ್ಯೆಗಳನ್ನು ಕೂಡಿಸ್ಕೋಬೇಕು. ಮಧ್ಯದ ಸಂಖ್ಯೆಗಳನ್ನು ಕೂಡಿಸ್ಕೊಂಡಾಗ ಇಲ್ಲಿ 4 ಸಂಖ್ಯೆಗಳು ಬಂದಾಗ ಮೊದಲದ ಎರಡು ಸಂಖ್ಯೆಗಳನ್ನ ಕೂಡಿಸ್ಬೇಕು. ಐದಕ್ಕ 6 ಪ್ಲಸ್ 3 ಐದಕ್ಕ 5, ಆರಕ್ಕ 4 4 0,
5. 9. 6. 8. 0.
ಏಳಕ್ಕ 2 4 5 5, ಎಂಟಕ್ಕ 0 ಪ್ಲಸ್ 5 0 0.
7. 6. 5. 8. 5.
ನೋಡಿ, ಇದು 85 ಮಗ್ಗಿ ಐತಲ್ಲ, ಅದೇ ರೀತಿ ನೀವು ಮಗ್ಗಿಗಳನ್ನ ಬರಿಬೇಕಂದ್ರ ಈ ಸದ್ಯಕ್ಕೆ ನಿಮ್ಗೆ ಸಡನ್ ಆಗಿ ಕೇಳ್ತಾರ 78 ಐದಲೇ ಎಷ್ಟು ಅಂತ ಕೇಳಿದಾಗ 78 ಐದಲೇ ನಿಮಗೆ 78ರ ಮಗ್ಗಿ ಬರಲ್ಲ. ಅವಾಗ 78 ಐದಲೇ ಅಂದಾಗ ಏನ್ ಮಾಡ್ಬೇಕು ಅಂತಂದ್ರ 78 ಗುಂಡ್ಲೆ 5. ಇವಾಗ ಇದು ಗುಣಿಸ್ಬೇಕಾಗ್ಯದ, ಹೌದಾ? ಐದಲೇ ಅಂದ್ರ 7 ಐದಲೇ ಎಷ್ಟು?
35.
35. 8 ಐದಲೇ 8 ಐದಲೇ 40.
40.
ಇವು ಎರಡು ಸಂಖ್ಯೆ 3ಕ್ಕ 3, ಇವು ಎರಡು ಸಂಖ್ಯೆ 5 4 9 0ಕ್ಕ 0. ಅಂದ್ರ ನಮಗ 78 ಐದಲೇ ಸಡನ್ ಆಗಿ ಕೇಳಿದಾಗ, ಒಮ್ಮಿಂದೊಮ್ಮೆ ಕೇಳಿದಾಗ ನಮಗ ಆ ಮಗ್ಗಿ ಬರ್ಲಿಲ್ಲ ಅಂದ್ರ 78 ಐದಲೇ ಅಂದ್ರೆ 7 ಐದಲೇ 35, 8 ಐದಲೇ 40. ಮಧ್ಯದ ಸಂಖ್ಯೆಗಳನ್ನ ಕೂಡಿಸ್ಕೊಂಡು ಈ ತರ ಇಟ್ಕೊಂಡು ನಮಗ ಮಗ್ಗಿಗಳನ್ನ ಈ ತರ ಈಸಿಯಾಗಿ ಹೇಳ್ಕೋಬೇಕು, ಗೊತ್ತಾ? ಇವಾಗ 1ರಿಂದ 99ರವರೆಗೆ ಮಗ್ಗಿಗಳನ್ನ ಹೆಂಗ್ ಕಲಿಬೇಕು ಅನ್ನೋದು ಈ ತರ ಟ್ರಿಕ್ ಮಾಡಿ ಕಲಿಬೇಕು. ಬೇರೆ ಬೇರೆ ಮಗ್ಗಿಗಳನ್ನ ನೀವು ಟ್ರೈ ಮಾಡಿ ನೋಡಿ ಸ್ವಲ್ಪ, ಆಯ್ತಾ? Thank you.